ಹಾಯ್ ಎವ್ರಿವನ್, ಎಲ್ರಿಗೂ Shravs and Kalpavruksha ಚಾನಲ್ಗೆ ಸ್ವಾಗತ. ಇದು ನನ್ನ ಬುಧವಾರದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತು ನಾವು ಟ್ರೆಂಡಿಂಗಲ್ಲಿರೋ ಆ್ಯಂಡ್ ಮಕ್ಕಳಿಗೆ ತುಂಬ ಇಷ್ಟ ಆಗೋ ವೆಜ್ ಮೊಮೋಸು ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಮನೇಲಿ ಏನು ವೆಜಿಟೇಬಲ್ ಇತ್ತು ಅದನ್ನಷ್ಟೇ ಬಳಸ್ಕೊಂಡು ಮಾಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋ ಅಥವಾ ತುರಿದಿರೋ ಕ್ಯಾಬೇಜ್, ಸಣ್ಣದಾಗಿ ಕಟ್ ಮಾಡಿರೋ ಬೀನ್ಸ್, ಕ್ಯಾರೆಟ್, ರುಚಿಗೆ ತಕ್ಕಷ್ಟು ಉಪ್ಪು, ಪೆಪ್ಪರ್ ಪೌಡರ್ ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ, ಜೊತೆಗೆ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ನಾನು ತೊಗೊಂಡಿರೋದು ಗೋಧಿ ಹಿಟ್ಟು, ಮೈದಾ ಅಲ್ಲ. ಜೊತೆಗೆ ನೀರು. ಈಗ ಮೊದಲಿಗೆ ಹಿಟ್ಟನ್ನ ಕಲಿಸ್ಕೊಂಡು ಬಿಡೋಣ. ನೆನಿಬೇಕು ಹಿಟ್ಟು, ಹಾಗಾಗಿ ಮೊದಲು ಹಿಟ್ಟು ಕಲಸಿಡೋಣ. ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿಲ್ಲ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಯೂಶ್ವಲಿ ಸ್ನ್ಯಾಕ್ಸ್ನ ಸಾಮಾನ್ಯವಾಗಿ ನಾವು ಈವ್ನಿಂಗ್ ಟೈಮ್ ತಿನ್ನೋದ್ರಿಂದ ಮೈದಾ ಹಿಟ್ಟು ತೊಗೊಂಡ್ರೆ ಬೇಗ ಡೈಜೆಷನ್ ಆಗೋದಿಲ್ಲ, ಯಾಕಂದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ. ಹಾಗಾಗಿ ಮೈದಾ ಹಿಟ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಮೈದಾ ಹಿಟ್ಟು ತೊಗೊಂಡು ಮಾಡ್ಬೋದು. ಯೂಶ್ವಲಿ ಸಾಮಾನ್ಯವಾಗಿ ಮೊಮೋಸನ್ನು ಮೈದಾ ಹಿಟ್ಟಿಂದಲೇ ಜಾಸ್ತಿ ಮಾಡ್ತಾರೆ, ಬಟ್ ನಾನಿಲ್ಲಿ ಗೋಧಿ ಹಿಟ್ಟು ಬಳಸಿದ್ದೀನಿ. ಮಕ್ಕಳು ತಿನ್ನೋದ್ರಿಂದ ಡೈಜೆಷನ್ ಬೇಗ ಆಗಲಿ, ಹೆಲ್ತ್ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಮೊದಲಿಗೆ ಕಲಿಸ್ಕೋಬೇಕು. ನಾನಿಲ್ಲಿ ಉಪ್ಪು ಆ್ಯಡ್ ಮಾಡಿದ್ದೀನಿ, ಮರ್ತೋಯ್ತು ಹೇಳೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಹದವಾಗಿ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಮೊಮೋಸು ಮಾಡಲಿಕ್ಕೆ ಹಿಟ್ಟು ಸರಿಯಾಗಿರಬೇಕು. ಅದರಲ್ಲಿ ನಾವು ತೊಗೊಂಡಿರೋದು ಗೋಧಿ ಹಿಟ್ಟಾಗಿರೋದ್ರಿಂದ ಬೇಗ ನೆನೆಯಲ್ಲ. ಹಾಗಾಗಿ ಸ್ವಲ್ಪ ಹಿಟ್ಟನ್ನ ಹದವಾಗಿ ಯಾವುದೇ ಎಣ್ಣೆ ಹಾಕದೇ ಕಲಿಸ್ಕೊಳ್ತಿದ್ದೀನಿ. ಉಪ್ಪಷ್ಟೇ ಹಾಕಿದರೆ ಸಾಕು. ಮೊಮೋಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ನಾವು ಕಟ್ ಮಾಡಿರ್ತಕ್ಕಂಥ ವೆಜಿಟೇಬಲ್ಸ್ನ, ಹಸಿ ವೆಜಿಟೇಬಲ್ಸ್ನ ತೊಗೊಂಡಿದ್ದೀವಿ. ಇದು ವೆಜ್ ಮೊಮೋಸು ಆಗಿರೋದ್ರಿಂದ ಕೆಲವೊಬ್ಬರು ನಾನ್ ವೆಜ್ ಮೊಮೋಸು ಕೂಡ ಮಾಡ್ತಾರೆ, ಅದರಲ್ಲಿ ಚಿಕನ್ ಏನೋ ಬಳಸ್ತಾರೆ, ನನಗದು ಸರಿಯಾಗಿ ಗೊತ್ತಿಲ್ಲ. ಈಗ ಹಿಟ್ಟು ಹದವಾಗಿ ಕಲ್ತಿದೆ, ಯಾಕಂದರೆ ಗೋಧಿ ಹಿಟ್ಟು ಚೆನ್ನಾಗಿ ಕಲಸಿದ್ರೇ ಲಟ್ಟಿಸ್ಕೊಳ್ಳೋಕೆ ತುಂಬ ಸುಲಭವಾಗಿ ಬರುತ್ತೆ. ಈ ರೀತಿ ಒಳಗೆ ಹಿಟ್ಟನ್ನ ಕಲಿಸ್ಕೋಬೇಕು. ನಾನು ಈ ಹಿಟ್ಟನ್ನ ಕಲ್ತಿದ ಮೇಲೆ ಇದ್ರ ಮೇಲೆ ಒಂದು ಒದ್ದೆ ಬಟ್ಟೆ ಮುಚ್ಚಿಟ್ಬಿಡಬೇಕು. ನಾನಿಲ್ಲಿ ಹಿಟ್ಟು ಕಲಸೋಕ್ಕೆ ಅಥವಾ ಮೆಜರ್ಮೆಂಟಿಗೆ ತೊಗೊಂಡಿರ್ತಕ್ಕಂಥ ಕಪ್ನ ಬಳಸ್ಕೊಂಡು ಟೈಟಾಗಿ ಇರುತ್ತೆ, ಅಂದರೆ ಮುಚ್ಚೋದ್ರಿಂದ ಗಾಳಿ ಆಡಲ್ಲ, ನೆನ್ಕೊಳ್ಳುತ್ತೆ ಅನ್ನೋ ಉದ್ದೇಶದಿಂದ ಮುಚ್ಚಿ ಎತ್ತಿಟ್ಬಿಡೋಣ. ಈಗ ಒಂದು ವೆಜ್ ಮೊಮೋಸಕ್ಕೆ ಬೇಕಾದಂಥ ಒಂದು ವೆಜಿಟೇಬಲ್ ಹಾಕಿ ಅದರಲ್ಲಿರ್ತಕ್ಕಂಥ ನೀರು ತೆಗಿಬೇಕು. ಹಾಗಾಗಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ನಾನು ಬಳಸೋದು ಕಬ್ಬಿಣ ಕಡಾಯಿ, ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ಅಷ್ಟೇ. ಅದೇ ಒಂದು ಕಡಾಯಿಗೆ ಒಂದೇ ಒಂದು ಸ್ಪೂನ್ ಅಥವಾ ಹಾಫ್ ಸ್ಪೂನ್ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಕಬ್ಬಿಣದ ಕಡಾಯಿಗೆ ನಾವು ಕ್ಯಾಬೇಜ್ ಹಾಕೋದ್ರಿಂದ ಹಿಡಿಯುತ್ತೆ, ತಳ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡು ಆ ಒಂದು ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಕ್ಯಾಬೇಜ್ನ ಹಾಕೋಣ. ಕ್ಯಾಬೇಜ್ ಹಾಕಿ ಹುರಿಬೇಕು, ಯಾಕಂದರೆ ಕ್ಯಾಬೇಜಲ್ಲಿ ನೀರಿನ ಅಂಶ ಇರುತ್ತೆ. ಮೊಮೋಸಕ್ಕೆ ಹಾಗೆ ಡೈರೆಕ್ಟಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಮೊಮೋಸು ಸರಿಯಾಗಿ ಬರಲ್ಲ ಮಾಡಲಿಕ್ಕೆ. ಸೊ ಹಾಗಾಗಿ ಈಗ ಕ್ಯಾಬೇಜ್, ಅದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಬೀನ್ಸ್, ಕ್ಯಾರೆಟ್ ಎಲ್ಲವನ್ನು, ಕ್ಯಾಬೇಜ್, ಬೀನ್ಸ್, ಕ್ಯಾರೆಟ್ ಇಷ್ಟನ್ನೇ ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಹಾಕ್ತಿಲ್ಲ, ಹಾಗೆ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ತಿದ್ದಿಲ್ಲ. ಇದನ್ನು ಒಂದು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಸ್ವಲ್ಪ ನೀರಿನಂಶ ಹೋಗೋವರೆಗೂ ಮಾತ್ರ ಹುರಿಯೋಣ. ಮತ್ತು ಜಾಸ್ತಿ ಹುರಿಯೋದ್ರಿಂದ ಅದರಲ್ಲಿರ್ತಕ್ಕಂಥ ಎಲ್ಲ ನ್ಯೂಟ್ರಿಷನ್ ಹೋಗ್ಬಿಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಿಧಾನವಾಗಿ ಲೋ ಫ್ಲೇಮ್ ಇಟ್ಕೊಂಡು ನೀರಿನಂಶ ಹೋಗೋವರೆಗೂ ಮಾತ್ರ ಹುರ್ಕೊಳ್ಳೋಣ. ಈಗ ನೀರಿನಂಶ ಎಲ್ಲನೂ ಹೋಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಈ ಎಲ್ಲ ವೆಜಿಟೇಬಲ್ಸ್ ತಣ್ಣಗಾಗೋವರೆಗೂ ಬಿಟ್ಬಿಡೋಣ. ಈಗ ತಣ್ಣಗಾಗಿದೆ. ಎಲ್ಲ ಮೊಮೋಸ್ಗೆ ಬೇಕಾದಂಥ ಹದವಾದ ವೆಜಿಟೇಬಲ್ ಒಂದು ಸ್ಟಫಿಂಗ್ ರೆಡಿ ಆಗಿದೆ. ಅದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಇವಾಗ ನಾವು ರೆಡಿಯಾಗಿರೋ ಸ್ಟಫಿಂಗಿಗೆ ಪೆಪ್ಪರ್ ಪೌಡ್ರ್ ಹಾಕಬೇಕು. ಯಾಕಂದರೆ ನಾವು ಯಾವ ಖಾರನೂ ಇದಕ್ಕೆ ಆ್ಯಡ್ ಮಾಡಿಲ್ಲ, ಹಾಗಾಗಿ ಪೆಪ್ಪರ್ ಪೌಡ್ರ್ ಹಾಕ್ತಿದ್ದೀನಿ. ಪೆಪ್ಪರ್ ಪೌಡ್ರನ್ನ ನೋಡ್ಕೊಂಡು ಹಾಕಿ, ಮಕ್ಕಳು ತಿನ್ನೋದ್ರಿಂದ ಸ್ಪೈಸಿ ಜಾಸ್ತಿ ಆದರೆ ತಿನ್ನಲ್ಲ. ನನ್ನ ಮಗಳು ಸ್ವಲ್ಪ ಸ್ಪೈಸಿ ತಿನ್ನೋದ್ರಿಂದ ಹೆಚ್ಚಾಗಿ ಹಾಕ್ತಿದ್ದೀನಿ, ಜಾಸ್ತಿ ಹಾಕಿದ್ದೀನಿ. ಅದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ನಾನಿಲ್ಲಿ ಸ್ಪೂನ್ ಬಳಸ್ತಿಲ್ಲ, ಯಾಕಂದರೆ ಸ್ಪೂನಿಲ್ಲೇ ನನಗೆ ಅಳತೆ ಗೊತ್ತಾಗೋದಿಲ್ಲ ಅನ್ನೋದಕ್ಕೋಸ್ಕರ ಕೈಲೇ ಹಾಕ್ತಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನ ಸರಿಯಾಗಿ ಕಲಿಸ್ಕೊಳ್ಳೋಣ. ಎಲ್ಲ ವೆಜಿಟೇಬಲ್ಗೆ ಉಪ್ಪು, ಪೆಪ್ಪರ್ ಪೌಡರ್ ಕಲ್ತ್ಕೋಬೇಕು ಅನ್ನೋದಕ್ಕೋಸ್ಕರ ಸರಿಯಾಗಿ ಕಲಿಸ್ಕೊಂಡು ಅದನ್ನು ಒಂದು ಸ್ಟಫಿಂಗ್ ಹದವಕ್ಕೆ, ಅಂದರೆ ಮೊಮೋಸು ಮಾಡಲಿಕ್ಕೆ ಹದವಾಗಿ ಬರೋ ಹಾಗೆ ಒಂದು ಸ್ಟಫಿಂಗ್ನ ಸರಿಯಾಗಿ ಕಲಿಸ್ಕೊಂಡು ಒಂದು ಸೈಡ್ ಎತ್ತಿಟ್ಬಿಡೋಣ. ನಾನಿಲ್ಲಿ ಅದಕ್ಕೊಂದು ಮುಚ್ಚಳ ಮುಚ್ಚಿ ಎತ್ತಿಡ್ತಿದ್ದೀನಿ. ಈಗ ಮೊದಲೇ ಕಲಸಿಟ್ಟಿರ್ತಕ್ಕಂಥ ಗೋಧಿ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಚೆನ್ನಾಗಿ ನೆಂದಿರುತ್ತೆ ಅಂತ ತಗೊಂಡು ಇನ್ನೊಂದು ಸರಿ ಮಿದ್ಕೊಳ್ಳೋಣ. ಯಾಕಂದರೆ ನೆನೆಯೋಕ್ಕಿಟ್ಟಾಗ ಒಂದು ಲೇಯರ್ ಫಾರ್ಮ್ ಆಗಿರುತ್ತೆ, ಆ ಲೇಯರೆಲ್ಲ ಹೋಗೋವರೆಗೂ ಸರಿಯಾಗಿ ಮಿದ್ಕೊಳ್ಳೋಣ. ಒಣಗಿರೋದೆಲ್ಲ ಇಟ್ಟು, ಸಮ್ಟೈಮ್ ಒಣಗಿರುತ್ತೆ, ಅದನ್ನು ಎಲ್ಲ ಕಲ್ತ್ಕೊಳ್ಳಿ ಅನ್ನೋದಕ್ಕೋಸ್ಕರ ಸರಿಯಾಗಿ ನಾದ್ಕೊಂಡು ಈ ರೀತಿ ಒಂದು ಕಟ್ ಮಾಡಲಿಕ್ಕೆ ಅನುಕೂಲ ಆಗೋ ರೀತಿ ಒಳಗೆ ನಮಗೆ ಚಿಕ್ಕ ಚಿಕ್ಕದಾಗಿ ಬೇಕು, ಚಪಾತಿ ಹಿಟ್ಟಿನಷ್ಟು ದೊಡ್ಡದಲ್ಲ, ಸಣ್ಣ ಸಣ್ಣ ಸಣ್ಣದಾಗಿ ಪೂರಿ ಲಟ್ಟಿಸ್ತೀವಲ್ಲ, ಸಣ್ಣ ಪೂರಿ ಲಟ್ಟಿಸ್ತೀವಲ್ಲ, ಆ ಒಂದು ಸೈಜ್ಗೆ ಗೋಲೆ ಆಕಾರದೊಳಗೆ ಹಿಟ್ಟನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ನಾನು ಹಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ನಾನು ತೊಗೊಂಡಿರೋ ಹಿಟ್ಟಲ್ಲಿ ಒಂದು 15ರಿಂದ 18ರವರೆಗೂ ಮೊಮೋಸು ಆಗ್ತವೆ. ಅವನ್ನೆಲ್ಲವನ್ನು ಚಪಾತಿ ಹಿಟ್ಟಿನ ಥರ ರೌಂಡ್ ಮಾಡ್ಕೊಳ್ಳೋಣ. ರೌಂಡ್ ಮಾಡಿಕೊಂಡು ಒಂದೊಂದನ್ನು ಲಟ್ಟಿಸ್ಕೋಬೇಕು. ಈಗ ನಾನು ಎಲ್ಲನೂ ರೌಂಡ್ ಮಾಡಿ ಒಂದು ಸೈಡ್ ಎತ್ತಿಟ್ಕೊಳ್ತಿದ್ದೀನಿ. ಲಟ್ಟಿಸ್ಬೇಕಾದ್ರೆ ಎಲ್ಲನೂ ಒಂದು ಸೈಡ್ ಎತ್ತಿಟ್ಕೊಂಡು ಲಟ್ಟಿಸ್ಬೇಕಾದ್ರೆ ಯಾವುದೇ ಎಣ್ಣೆ ಅಥವಾ ಹಿಟ್ಟನ್ನು ಬಳಸೋಕೆ ಹೋಗೋದು ಬೇಡ. ಯಾಕಂದರೆ ನಾನು ಮಾಡ್ತಿರೋ ಮೊಮೋಸು ಸ್ಟೀಮ್ ಮೊಮೋಸು. ಸಮ್ಟೈಮ್ ಕೆಲವೊಬ್ಬರು ಈ ಮೊಮೋಸನ್ನು ಫ್ರೈ ಕೂಡ ಮಾಡ್ತಾರೆ. ಬಟ್ ಫ್ರೈ ಮಾಡೋದ್ರಿಂದ ಮತ್ತೆ ಹಾಗೆ ನಾವು ಎಣ್ಣೆನ ಜಾಸ್ತಿ ತಿಂದಂಗಾಗುತ್ತೆ, ಮಕ್ಕಳಿಗೆ ಮತ್ತೆ ಎಣ್ಣೆ ಕೊಟ್ಟಂಗಾಗುತ್ತೆ ಅನ್ನೋದಕ್ಕೋಸ್ಕರ ಸ್ಟೀಮ್ ಮೊಮೋಸ ಮಾಡ್ತಿದ್ದೀನಿ. ಒಂದು ವೇಳೆ ನೀವು ಅಡುಗೆನ ಮೊದಲು ಹೊಸದಾಗಿ ಕಲಿತಿದ್ದೀರಿ ಅಥವಾ ಲರ್ನರ್ ಇದ್ದರೆ ಬೇಕು ಅಂದರೆ ಹಿಟ್ಟು ಅಥವಾ ಸ್ವಲ್ಪ ಎಣ್ಣೆ ಹಚ್ಕೋಬೋದು ಲಟ್ಟಿಸ್ಬೇಕಾದ್ರೆ. ಯಾಕಂದರೆ ಲಟ್ಟಣಿಗೆಗೆ ಹಿಟ್ಟು ಹತ್ತುತ್ತೆ ಅನ್ನೋ ಒಂದು ಕಾರಣದಿಂದ ಈಗ ನಾನು ಎಲ್ಲವನ್ನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನಾವು ಮೊಮೋಸ ಮಾಡಲಿಕ್ಕೆ ಬೇಕಾದ ಈ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೀವಿ. ಇದು ಸ್ಟಫಿಂಗು, ಮೊದಲೇ ರೆಡಿ ಮಾಡಿರೋ ಸ್ಟಫಿಂಗು. ಅದ್ರ ಜೊತೆಗೆ ಸಣ್ಣದಾಗಿ ಲಟ್ಟಿಸಿಟ್ಕೊಂಡಿರ್ತಕ್ಕಂಥ ಗೋಧಿ ಹಿಟ್ಟಿನ ಎಲೆಗಳು, ಅವೆಲ್ಲವನ್ನು ಒಂದು ಸೈಡ್ ಎತ್ತಿಟ್ಕೊಳ್ಳೋಣ. ಒಂದು ಪ್ಲೇಟಲ್ಲಿಟ್ಟಿದ್ದೆ, ಈಗ ಕಟಿಂಗ್ ಬೋರ್ಡ್ಗೆ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಸ್ಟಫಿಂಗ್ ಮಾಡಲಿಕ್ಕೆ ಸರಿಯಾಗಿ ಬರಲ್ಲ ಅನ್ನೋದಕ್ಕೋಸ್ಕರ ಕಟಿಂಗ್ ಬೋರ್ಡ್ ಮೇಲೆ ಇಟ್ಕೊಂಡು ಈಗ ಎಲೆ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಮಾತ್ರ ಸ್ಟಫಿಂಗ್ ಹಾಕ್ಕೊಳ್ತಿದ್ದೀನಿ, ವೆಜಿಟೇಬಲ್ಸ್ನ ಹಾಕ್ಕೊಂಡು. ಯಾಕಂದರೆ ಸ್ಟಫಿಂಗ್ ಮಾಡಲಿಕ್ಕೆ ಜಾಸ್ತಿ ಹಾಕಿಬಿಟ್ರೆ ಹೊರಗಡೆ ಬಂದುಬಿಡುತ್ತೆ ವೆಜಿಟೇಬಲ್ಸ್. ಹಾಗಾಗಿ ಸ್ವಲ್ಪ ಸ್ವಲ್ಪ ಎಷ್ಟು ಹಿಡಿಯುತ್ತೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ಸ್ವಲ್ಪ ಹಾಕ್ಕೊಂಡು ಇವಾಗ ಸ್ಟಫಿಂಗ್ ಮಾಡೋಣ. ನಾವು ಚಿಕ್ಕವರಿದ್ದಾಗೆಲ್ಲ ಗಣಪತಿಗೆ ಮೋದಕ ಮಾಡ್ತಿದ್ವಿ, ಅದೇ ರೀತಿ ಒಳಗೆ ಇವಾಗ ಬಂದಿರೋದು ವೆಜಿಟೇಬಲ್ ಅಥವಾ ವೆಜ್ ಮೊಮೋಸು ಅಂತ. ಮೋದಕ ಮಾಡಿದ್ರೆ ಮಕ್ಕಳು ತಿನ್ನೋದು ಕಡಿಮೆ, ಬಟ್ ವೆಜ್ ಮೊಮೋಸು ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದೇ ಪ್ಯಾಟರ್ನ್ ಒಳಗೆ, ಇದೇ ಒಂದು ಶೈಲಿ ಒಳಗೆ ನಾವು ಚಿಕ್ಕವರಿದ್ದಾಗ ಅಮ್ಮ ಅಜ್ಜಿ ಮಾಡ್ತಿದ್ರು, ಮೋದಕ ಮಾಡ್ತಿದ್ರು ಗಣಪತಿಗೆ. ಈಗ ಅದು ಟ್ರೆಂಡಿಂಗಾಗಿ ಸ್ನ್ಯಾಕ್ಸ್ ರೀತಿ ಒಳಗೆ ಬಂದಿದೆ. ಸೊ ಇದರಿಂದ ಯಾವುದು ಹೆಲ್ತಿಗೆ ತೊಂದರೆ ಇಲ್ಲ, ಯಾಕಂದರೆ ಈ ವೆಜ್ ಮೊಮೋಸದಲ್ಲಿ ಯಾವುದೇ ಸಾಸ್ ಅಥವಾ ಕ್ರೀಮ್ಗಳನ್ನ ಬಳಸಿರೋದಿಲ್ಲ, ಓನ್ಲಿ ವೆಜ್ ಅಷ್ಟೇ ಇರುತ್ತೆ. ಅದ್ರ ಜೊತೆಗೆ ನಾವು ಇದನ್ನು ಸ್ಟೀಮ್ ಮಾಡೋದ್ರಿಂದ ಹೆಲ್ತಿಗೇನು ಹಾನಿ ಇಲ್ಲ, ಎಫೆಕ್ಟ್ ಕೊಡೋದಿಲ್ಲ. ಹೀಗೆ ಎಲ್ಲವನ್ನು ಮೊಮೋಸನ್ನು ಸ್ಟಫಿಂಗ್ ಮಾಡಿರೋದನ್ನು ಮೋದಕ ರೀತಿ ಒಳಗೆ ಮಾಡಿಟ್ಕೊಂಡಿದ್ದೀನಿ. ನಾನು ಎಲ್ಲನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಅದನ್ನ ಸ್ಟೀಮ್ ಮಾಡಲಿಕ್ಕೆ ಬೇಕಲ್ಲ, ಹಾಗಾಗಿ ಒಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಹಚ್ಕೊಳ್ತಿದ್ದೀನಿ. ಒಂದು ದೊಡ್ಡದಾಗಿರೋ ಪಾತ್ರೆ ಅಥವಾ ಇಡ್ಲಿ ಕುಕ್ಕರ್ ಬಳಸ್ಬೋದು. ನಾನು ಇಲ್ಲಿ ಇಡ್ಲಿ ಕುಕ್ಕರ್ ಬಳಸ್ತಿಲ್ಲ, ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಚಿ ಅದಕ್ಕೆ ನೀರು ಹಾಕ್ಕೊಳ್ಳೋಣ. ಬೇಕಾದಷ್ಟು ಒಂದಷ್ಟು ನೀರು ಹಾಕ್ಕೊಂಡು ಅದು ನೀರು ಬಿಸಿ ಆಗಬೇಕು, ಸ್ವಲ್ಪ ಬಬಲ್ಸ್ ಬರಬೇಕು. ಬಂದಾಗ ನೋಡಿಕೊಂಡು ಈ ರೀತಿ ಒಳಗೆ ವೆಜಿಟೇಬಲ್ಸು ಸೋಸ್ತಕ್ಕಂಥ ಅಥವಾ ವೆಜಿಟೇಬಲ್ ತೊಳಿಲಿಕ್ಕೆ ಬಳಸ್ತಕ್ಕಂಥ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದನ್ನು ಅದರೊಳಗೆ ಫಿಟ್ ಆಗೋ ರೀತಿ ಒಳಗೆ ನೋಡಿಕೊಂಡು ಇಟ್ಕೊಳ್ಳಿ. ಕೆಳಗಡೆ ನೀರು ಹತ್ತಬಾರ್ದು ಅಷ್ಟೇ. ಈಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಯಾಕಂದರೆ ಮೊಮೋಸು ಆ ಸ್ಟೀಮ್ ಆಗ್ಲಿಕ್ಕೆ ಇಡ್ತೀವಲ್ಲ, ಆಗ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೀವು ಎಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ತುಪ್ಪ ಆದರೂ ಹಾಕ್ಕೊಂಡ್ರೆ ನಡೆಯುತ್ತೆ. ಬಟ್ ಸ್ಟೀಮ್ನ ಅಥವಾ ಫ್ಲೇಮ್ನ ಕಡಿಮೆ ಇಟ್ಕೊಳ್ಳಿ. ಹಾಗೆ ಇಡಬೇಕಾದ್ರೆ ಮೊಮೋಸು ಅದರಲ್ಲಿ ಇಡಬೇಕಾದ್ರೆ ಫ್ಲೇಮ್ ಕಡಿಮೆ ಇಟ್ಕೊಳ್ರಿ, ಉಗಿ ಬಡಿಯೋ ಚಾನ್ಸಸ್ ಇರುತ್ತೆ. ಇದನ್ನು ಲರ್ನರ್ ಕಲಿತಿದ್ರೆ ಸ್ವಲ್ಪ ಹುಷಾರಾಗಿ ಮಾಡಿ, ಎಕ್ಸ್ಪರ್ಟ್ ಇರೋರು ನಡೆಯುತ್ತೆ. ಈಗ ನಾನು ಅದು ಒಂದೊಂದನ್ನೇ ಇಟ್ಕೊಳ್ತಿದ್ದೀನಿ.
ಸ್ಟೀಮ್ಗೆ ಇಡ್ತಿದ್ದೀನಿ. ಸೊ ಎಲ್ಲ ಮೊಮೋಸನ್ನು ಎಟ್ ಎ ಟೈಮ್ ಇಡ್ತಿದ್ದೀನಿ. ಅಂದರೆ ಜಾಗ ಇತ್ತು, ಸ್ವಲ್ಪ ಜಾಗ ಇರಲಿಲ್ಲ ಅಂದರೆ ಎರಡು ಸಲ ಆದ್ರೂ ನೀವು ಬೇಯಿಸ್ಕೊಳ್ಬೋದು. ಈಗ ಎಲ್ಲ ಮೊಮೋಸು ಇಟ್ಬಿಟ್ಟು ಒಂದು ಮೀಡಿಯಮ್ ಫ್ಲೇಮ್ ಇಟ್ಟು ಅದ್ರ ಮೇಲ್ಗಡೆ ಒಂದು ಮುಚ್ಚಳ ಮುಚ್ತಿದ್ದೀನಿ. ಇವಾಗ ಟೈಮ್ ಆಗಿದೆ, ಒಂದು 5 ಮಿನಿಟ್ಸ್, 15 ಮಿನಿಟ್ಸ್, 10 ಮಿನಿಟ್ಸ್, 5ರಿಂದ 10 ನಿಮಿಷ ಸಾಕು. ಈಗ ರೆಡಿಯಾಗಿದೆ ಮೊಮೋಸು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ರೆಡಿಯಾಗಿದೆ ಮೊಮೋಸ, ಎಲ್ಲ ಮೊಮೋಸು ರೆಡಿಯಾಗಿದೆ. ಈಗ ಸರ್ವಿಂಗ್ ಮಾಡ್ಕೊಳ್ಳೋಣ. ಒಂದು ಪ್ಲೇಟಿಗೆ ತಕ್ಕೊಳ್ಬೇಕಾದ್ರೆ ಗ್ಯಾಸ್ ಆಫ್ ಮಾಡಬೇಡಿ, 10 ನಿಮಿಷಕ್ಕೆ ಗ್ಯಾಸ್ ಆಫ್ ಮಾಡಿ. ಒಂದು ಪ್ಲೇಟ್ ತೆಗಿಬೇಕಾದ್ರೆ ಹುಷಾರಾಗಿ ತಕ್ಕೊಳ್ಳಿ. ನಾನಿಲ್ಲಿ ಕೈಲೇ ತಕ್ಕೊಳ್ತಿದ್ದೀನಿ, ನೀವೊಂದು ಸ್ಪೂನ್ ಬಳಸ್ಕೊಂಡು ತಕ್ಕೊಳ್ಳಿ, ಯಾಕಂದರೆ ಕೈ ಬಿಸಿ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಟ್ಟು ತಕ್ಕೊಬೋದು. ನಾ ಎಲ್ಲ ಮೊಮೋಸನ್ನು ತಗೊಂಡಿದ್ದೀನಿ. ಈಗ ಮೊಮೋಸು ರೆಡಿಯಾಗಿದೆ. ರುಚಿಯಾದ ಹೆಲ್ದಿಯಾದ ಸ್ಟೀಮ್ ವೆಜ್ ಮೊಮೋಸು ರೆಡಿಯಾಗಿದೆ. ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಅದ್ರ ಜೊತೆಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಈ ಮೊಮೋಸಕ್ಕೆ ಮೇಯೋನೀಸ್ ಸಾಸ್ ಕೂಡ ಬಳಸ್ತಾರೆ. ನಾನಿಲ್ಲಿ ಬಳಸ್ತಿಲ್ಲ, ಮನೇಲಿ ರೆಡಿ ಮಾಡಿರ್ತಕ್ಕಂಥ ಟೊಮೊಟೊ ಕೆಚಪ್ ಇತ್ತು, ಹಾಗಾಗಿ ಅದನ್ನೇ ಬಳಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? Samosa is ready, ready to eat. Thank you for watching.